ಹೆಣ್ಮಕ್ಳು ಮುಖ ಬ್ಲರ್ ಮಾಡಿ ಅಂತ.
ಹ್ಮ್.
ಬಟ್ ಬ್ಯಾಡ್ ಕಮೆಂಟ್ಸ್, ತುಂಬಾ ಬ್ಯಾಡ್ ಕಮೆಂಟ್ಸ್ ಹಾಕಿದ್ರು.
ಹರ್ಷಿಕಾ ಒಳ್ಳೆ ನಟಿ, ಹಂಗೆಲ್ಲ ಹಾಕ್ಬೇಡಿ. ಕನ್ನಡದ ಒಳ್ಳೆ ನಟಿ. ನೀವು ಇದನ್ನ ನೀವು ಹಂಗ್ ಬೈಯೋದ್ರಿಂದ ನಿಮ್ ಸಂಸ್ಕೃತಿ ತೋರ್ಸುತ್ತೆ. ಇದ್ರಲ್ಲಿ ಹರ್ಷಿಕಾದೇನು ತಪ್ಪಿಲ್ಲ.
ಇಲ್ಲ, ಅವ್ರು ಬೈದಿಲ್ಲ, ಮುಖ ಬ್ಲರ್ ಮಾಡಿ.
ಹಾ ಅಲ್ಲ, ಯಾರೇ ಆಗ್ಲಿ ಯಾರನ್ನೂ ಅಷ್ಟೇ ಹಂಗನ್ಬಿಡಿ. ನಮ್ ಕಲಾವಿದ ಯಾಕೆ, ನಮ್ ಕಲಾವಿದ ನಾವು ಬಿಟ್ಕೊಡೋ ಮಾತೇ ಇಲ್ಲ. ಹರ್ಷಿಕಾ ಹೇಳಿದ್ದೇನು ತಪ್ಪಿಲ್ಲ. ಅವರು ಸಮಾಜದ ಒಳಿತಿಗಾಗಿ ಒಂದ್ ಪ್ರಶ್ನೆ ಕೇಳಿದ್ದಕ್ಕೆ ಧ್ವನಿ ಎತ್ತವ್ರು. ಹಂಗೆ ಆಕೆಗೆ ಸಮಾಜದ ಬಗ್ಗೆ ಪ್ರ- ಪ್ರಜ್ಞೆ ಇದೆ, ಹಿಂಗ್ ಮಾಡೋದ್ ತಪ್ಪು ಅಂತ.
ಬ್ಯಾಡ್ ಕಮೆಂಟ್ ಮಾಡೋರಿಗೆ ಏನ್ ಹೇಳ್ತೀರಾ
ಅಣ್ಣ, ಇವರು ಹೆಂಗಾಗ್ಬಿಟ್ಟವೆ ಅಂದ್ರೆ ಹಾಳಾದವರು ತಿಂತವೆ, ಚೆನ್ನಾಗ್ ತಿಂತವೆ, ಆ, ಇದ್ ಕೊಡ್ತಾರಲ್ಲ ಯಾವ್ದದು ಫ್ರೀ ಕರೆಂಟ್ ಬರ್ತದೆ, ಮೊಬೈಲ್ ಚಾರ್ಜ್ ಮಾಡ್ಕೋತಾರೆ, ಇಂಟರ್ನೆಟ್ ತಗೊಂಡು ಹಾಕಬಿಡ್ತವೆ, ಟೂ ಜಿ ಬಿ ಖಾಲಿ ಮಾಡ್ಬೇಕಲ್ಲ ನೋಡೋದು.
ಅಲ್ಲಿ?
ಅವನೇನೋ ಅಂದ ಅಂತ ಅದಕ್ಕೊಂದು ಕಾಮೆಂಟ್ ಹಾಕತ್ತೆ, ಏಯ್ ನೀ ಇಂಥ ಮಗ ಕಣೋ, ಏಯ್ ನೀ ಅಂತ ಕಣೋ, ನೀ ಅಂತ ಕಿತ್ತೋದನ್ ಕಣೋ. ಇದನ್ನೇ ಮುಂಡೆವಾ ಸಿನಿಮಾ ನೋಡಕ್ ಕೋತಿ ಮುಂಡೆವಾ ಇದನ್ ಮಾಡಿ. ನಟ್ ನಾನು ನನಗ್ ಒಟ್ ನನಗ್ ನೋವಾಯ್ತದೆ ಏನ್ ಗೊತ್ತಾ, ಜನ ನೋಡ್ತವ್ರೆ ಪ್ರತಿದಿನ ನಟ ಭಯಂಕರ ನೋಡಿದ್ರಲ್ಲ ನಂಗೆ ಇನ್ಬಾಕ್ಸ್ ಮಾಡ್ತಾರೆ, ನಮ್ ಹ್ಯಾಪಿ. ನಂಗೆ ಪ್ರಾಬ್ಲಮ್ ಅದಲ್ಲ, ನಾನ್ ಕಷ್ಟಪಟ್ಟು ಮಾಡಿರೋ ಸಿನಿಮಾ ನೋಡೋದ್ಬಿಟ್ಟು ಫೋರ್ ಕೆ ರೆಸೊಲ್ಯೂಷನ್ ಸಿನಿಮಾ ನೋಡ್ಬಿಟ್ಟು ಮುಂದೆ ಪೆನ್ ಡ್ರೈವ್ ನೋಡ್ಕೊಂಡು ಕೂತಿದ್ದೀರಲ್ರೋ, ನಿಮ್ಗೆ ಅದಕ್ಕೆ ನಾನು ಬೈತಾ ಇರೋದು, ಬುದ್ಧಿ ಕಲ್ತ್ಕೊಳ್ಳಿ ಅಂತ. ಅಮೆಝಾನ್ ಐತೆ ನೋಡಿ, ಪೆನ್ ಡ್ರೈವ್ ನೋಡ್ಕೊಂಡೇ ಕೂತ್ಕೊಂಡ್ರೆ ದೇವ್ರ ಸತ್ಯವಾಗ್ಲೂ ನೀವು ಉದ್ಧಾರ ಆಗಲ್ಲ. ಹಿಂಗೇ ನೋಡ್ತಾರೆ, ನಿಮ್ದೇ ವಿಡಿಯೋ ಬಂದ್ಬಿಡ್ತದೆ, ನೀವ್ ಹಿಂಗೇ ನೋಡ್ಕಾ ಕೂತೀರಿ ಲೈಫ್ ಟೈಮ್ ಅವ್ರವ್ರ ವಿಡಿಯೋ ನೋಡ್ಕೊಂಡೇ ಕೂತ್ಕೋಬೇಕಾಯ್ತು. ಹಿಂಗೇ ನೋಡ್ಕೊಂಡು ಹೆದ್ಬುದಗಳೇ ಬಿಟ್ಬಿಟ್ಟು ಬದುಕದ್ ನೋಡಿ.